ವೀರಶೈವವನ್ನು ಕಟ್ಟಿಕೊಂಡು ಸ್ವತಂತ್ರ ಧರ್ಮ ಮಾಡ್ಲಿಕ್ಕೆ ಹೋದರೆ 1000 ವರ್ಷ ಆದರೂ ಆಗಲ್ಲ. 1000 ವರ್ಷ ಆದರೂ ಸ್ವತಂತ್ರ ಧರ್ಮ ಆಗಲ್ಲ. ಕಾರಣ ಅಂದ್ರೆ ಆ ವೀರಶೈವ ಅನ್ನೋ ಶಬ್ದದಲ್ಲಿನೇ ಶೈವದ ಒಂದು ಪ್ರಭೇದ ವೀರಶೈವ. ಶೈವ ಅನ್ನೋದೊಂದು ವೃಕ್ಷ. ಆ ವೃಕ್ಷದಲ್ಲಿ ಆದಿಶೈವ, ಅನಾದಿಶೈವ, ಅಪರಶೈವ, ವೀರಶೈವ 7 ಭಾಗ ಬರ್ತದೆ. ಅದರಲ್ಲಿ ಕೊನೆಯದೇ ವೀರಶೈವ. ಶೈವ ಧರ್ಮದ ಶೈವ ವೃಕ್ಷದ ಒಂದು ಶಾಖೆ ವೀರಶೈವ, ಅದು ಪ್ರತ್ಯೇಕ ಮರ ಆಗಲ್ಲ. ಇದು ಬೆಳಕಿನಷ್ಟೇ ಸತ್ಯವಾದಂಥದ್ದು. ಈ ಹಿನ್ನೆಲೆಯಲ್ಲಿ ನಾವು ವೀರಶೈವನ್ನ ಹಿಡ್ಕೊಳ್ಳಾರ್ದೇನೆ ಇದು ಲಿಂಗಾಯತ. ಜೊತೆಗೆ ವೀರಶೈವದ ಹಿನ್ನೆಲೆಯಲ್ಲಿ ಏನೇನಿದೆ? ಬಹುದೇವೋಪಾಸನೆ ಇದೆ, ಚಾತುರ್ವರ್ಣ ವ್ಯವಸ್ಥೆ ಇದೆ, ಸ್ತ್ರೀ ಪುರುಷರ ಭೇದ ಇದೆ, ಜೊತೆಗೆ ಅದು ಸಂಸ್ಕೃತದಲ್ಲಿದೆ, ಕನ್ನಡದಲ್ಲಿ ಇಲ್ಲ. ಆ ಹಿನ್ನೆಲೆಯಲ್ಲಿ ನಾವು 12ನೇ ಶತಮಾನದಲ್ಲಿ ಮಹಾತ್ಮ ಬಸವಣ್ಣವರು ಏನು ಕನ್ನಡದಲ್ಲಿನೇ ಈ ಕಾರ್ಯವನ್ನು ಪ್ರಾರಂಭ ಮಾಡಿದ್ರು ವಚನಗಳ ಮೂಲಕ. ಜೇನು ತಟ್ಟೆಗೆ ಹುಳುಗಳು ಬರುವಂತೆ ನಿಮ್ನ ವರ್ಗದ ಜನಗಳು ಬಂದರು. ಅನುಭವ ಮಂಟಪ ಇವತ್ತಿನ ಲೋಕಸಭೆಯ ಮೂಲ ಒಂದು ಕಾನ್ಸೆಪ್ಷನ್ ಅಂದ್ರೆ ಅನುಭವ ಮಂಟಪ. ಆ ಅನುಭವ ಮಂಟಪದ ಅಧ್ಯಕ್ಷರೇ ನಿಮ್ನ ವರ್ಗದವರಿದ್ರು. ಅಲ್ಲಮ ಪ್ರಭುಗಳು ಅವರು ಮದ್ದಳೆ ಬಾರಿಸುವಂತಹ ಜನಾಂಗದವರು, ಆದ್ರೆ ಬಹಳ ದೊಡ್ಡ ಪಂಡಿತರಾಗಿದ್ರು. ಈ ಏನು ವೀರಶೈವ ವೀರಶೈವ ಅಂತೇನು ನಮ್ಮ ಗುರುವರ್ಗದವರು ಹೇಳ್ತಾರೆ ಈಗ, ಅವ್ರು ಯಾರೂ ಬಸವಣ್ಣನನ್ನು ಗುರು ಅಂತ ಒಪ್ಕೊಳ್ಳಿಕ್ ತಯಾರಿಲ್ಲ. ಬಹಳ ಗಂಭೀರವಾದ ವಿಷಯ ಇದು. ಇವತ್ತೇನು ಅವರು ಗುರುಗಳು ಹೇಳ್ತಾರೆ, ಅವರನ್ನು ಗುರು ಅಂತ ಒಪ್ಕೊಳ್ಳಿಕ್ ತಯಾರಿಲ್ಲ, ಸಮಾನ ಸ್ಥಾನ ಕೊಡ್ಲಿಕ್ಕೆ ತಯಾರಿಲ್ಲ. ಬಸವಣ್ಣನ ಹೆಸರು ಬಹಳ ಬೆಳೆದದೆ, ಬಸವಣ್ಣನ ಕೀರ್ತಿ ಬಹಳ ಬೆಳೆದದೆ ಅನ್ನೋದಕ್ಕೆ ತಾವು ಇದರ ಒಂದು ಭಾಗವಾಗಬೇಕು ಅಂತೇಳಿ ವೀರಶೈವ ಲಿಂಗಾಯತ ಆಗ್ಲಿಕ್ಕೆ ಒಪ್ಕೊಳ್ತಿದ್ದಾರೆ ಹೊರತು ಅವರು ಸನಾತನಿಗಳೇ, ಮೂಲಭೂತವಾದಿಗಳೇ. ಈ ಹಿನ್ನೆಲೆಯಲ್ಲಿ ಇವತ್ತು ಕಾಲದ ಬೇಡಿಕೆ, ಕಾಲದ ಬಯಕೆ ಬಸವಣ್ಣ. ಆ ದಿಶೆಯಲ್ಲಿ ವೀರಶೈವ ಲಿಂಗಾಯತ ಎರಡು.